ಕೂಡ್ಲಿಗಿ ಪಟ್ಟಣದ ಹಲವೆಡೆ ಮತ್ತು ತಾಲೂಕಿನ ವಿವಿಧೆಡೆಗಳಲ್ಲಿ ಡಿಸೆಂಬರ್ 26ರಂದು ನಿಧನರಾದ ಮಾಜಿ ಪ್ರಧಾನಿಗಳು ಹಾಗೂ ಭಾರತೀಯ ಅರ್ಥಶಾಸ್ತ್ರಜ್ಞರಾದ ದಿವಂಗತ ಡಾ. ಮನಮೋಹನ್ ಸಿಂಗ್ ರವರಿಗೆ ನುಡಿನಮನ ಹಾಗೂ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಪಟ್ಟಣದ ಮದಕರಿ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿದಂತೆ ವಿವಿಧ ಪಕ್ಷಗಳ ಮುಖಂಡರು, ವಿವಿಧ ಜನಪ್ರತಿನಿಧಿಗಳು, ಹಿರಿಯ ನಾಗರಿಕರು ದಿವಂಗತ ಮಾಜಿ ಪ್ರಧಾನಿಗಳಾದ ಮನಮೋಹನ್ ಸಿಂಗ್ ರವರಿಗೆ ನುಡಿನಮನ ಹಾಗೂ ಶ್ರದ್ಧಾಂಜಲಿ ಅರ್ಪಿಸಿದರು. ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನಂತರ ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನಾಚರಿಸಲಾಯಿತು. ನಂತರ ಮನಮೋಹನ್ ಸಿಂಗ್ ರವರು ಭಾರತ ದೇಶಕ್ಕೆ ಹಾಗೂ ಪ್ರಪಂಚದ ವಿವಿಧ ದೇಶಗಳಿಗೆ ನೀಡಿದ ಕೊಡುಗೆಗಳು ಮತ್ತು ಅವರು ಪ್ರಧಾನಿಗಳಾದಾಗ ಜಾರಿ ತಂದ ಜನಪರ ಯೋಜನೆ ಅವರ ವ್ಯಕ್ತಿತ್ವದ ಬಗ್ಗೆ ಮುಖಂಡರು ಮಾತನಾಡಿ ನುಡಿನಮನ ಸಲ್ಲಿಸಿದರು. ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯ್ಕ, ಕಾಂಗ್ರೆಸ್ ಮುಖಂಡರಾದ ಚಲವಾದಿ ಉಮೇಶ್, ಗುರುಸಿದ್ದನಗೌಡ ಮಾತನಾಡಿ ನುಡಿನಮನ ಸಲ್ಲಿಸಿದರು. ಮಹಿಳಾ ಮುಖಂಡರಾದ ಜಿಂಕಲ್ ನಾಗಮಣಿ, ಉದಯ ಜನ್ನು, ಸಿಬಿ ಸಿದ್ದಪ್ಪ, ಪರಿಶಿಷ್ಟ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶುಕೂರ್, ಮಾದಳ್ಳಿ ನಜೀರ್, ಇಂಜಿನಿಯರ್ ಶಫಿವುಲ್ಲಾ, ಅಡಗಲಿ ವೀರಭದ್ರಪ್ಪ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಯುವ ಹಾಗೂ ಹಿರಿಯರು, ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ಕಾಂಗ್ರೆಸ್ ಪಕ್ಷದ ಪಟ್ಟಣ ಹಾಗೂ ತಾಲೂಕಿನ ವಿವಿಧೆಡೆಯ ಪದಾಧಿಕಾರಿಗಳು, ಸದಸ್ಯರು, ಕಾರ್ಯಕರ್ತರು, ಹಿರಿಯ ನಾಗರಿಕರು, ಗಣ್ಯರು ಭಾಗಿಯಾಗಿದ್ದರು. News bureau VG Rishabhendra, Kudligi.
ಮುಖಾಂತರ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮುಖಾಂತರ ಈ ದಿನ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಮತ್ತು ಈ ಕಾರ್ಯಕ್ರಮದಲ್ಲಿ ಏನು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ, ನಿಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಬೆಳಗಾವಿನಲ್ಲಿ ಆ ಸಂದರ್ಭಕ್ಕಾಗಿಯೇ ಅಲ್ಲಿ ಹಾಜರಾಗಲಿಕ್ಕೆ ನಾವು ಇಲ್ಲಿಂದ ಬಹಳ ಜನ ಹೋಗ್ಬೇಕಂತೇಳಿ ನಿರ್ಧಾರ ಮಾಡ್ಕೊಂಡಿದ್ವಿ. ಇಂಥ ಸಂದರ್ಭದಲ್ಲಿ ಈಗಾಗಲೇ ಮಾನ್ಯ ಶಾಸಕರು ಕೂಡ ಬೆಳಗಾವಿಯಲ್ಲಿದ್ದಾರೆ. ಆ ಕಾರಣದಿಂದ ಅವರು ಅಲ್ಲೇ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾ ಇದ್ದಾರೆ. ಆದ್ದರಿಂದ
ಇಷ್ಟಪಡ್ತಾ ಇದ್ದೀವಿ. ಹಾಗೆ 1991ರಲ್ಲಿ ಅನೇಕ ಅನೇಕ ಕಾರ್ಯಕ್ರಮಗಳನ್ನು ಮತ್ತು ಅವರು PV Narasimha Rao ಅವರಿಗೆ ಏನೇನು ದೇಶದ ಆರ್ಥಿಕ ಅಭಿವೃದ್ಧಿಗೆ ಆಗ ರೀತಿಯಲ್ಲಿ ಸಲಹೆ ಕೊಟ್ಟು ದೇಶವನ್ನು ಆರ್ಥಿಕ ನಷ್ಟದಿಂದ ಕಾಪಾಡಿದಂಥ ವ್ಯಕ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಹಾಗೆ ರೈತರಿಗೆ 72,000 ಕೋಟಿಯನ್ನು ಇವರ ಆಡಳಿತಾವಧಿಯಲ್ಲೇ ಸಹ ರೈತರಿಗೆ ಸಾಲ ಮನ್ನಾ ಮಾಡಿದಂಥ ಸಂದರ್ಭನೂ ಇವರೇ ಇದ್ದರು. ಯಾರು? ಡಾಕ್ಟರ್ ಮನಮೋಹನ್ ಸಿಂಗ್ ಅವರೇ ಇದ್ದರು.
ಅವರು ಮಾತಾಡಲಿಕ್ಕಾಗಿ ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಅತ್ಯಂತ ದುಃಖಕರವಾದ ದಿನ. ಯಾಕಂದ್ರೆ ನಮ್ಮ ಭಾರತ ದೇಶದ ಒಬ್ಬ ಮೇಧಾವಿ ಅರ್ಥಶಾಸ್ತ್ರಜ್ಞರನ್ನ ಈ ದಿನ ನಾವು ಅಗಲಿದ್ದೀವಿ. ನಿನ್ನೆ ರಾತ್ರಿ ಅವರು ಅಗಲಿದ್ದಾರೆ. ನಮ್ಮ ಅತ್ಯಂತ ಮೇಧಾವಿ ಶಾಸ್ತ್ರಜ್ಞರಾಗಿ ಇವರು ಆರ್ಥಿಕ ತಜ್ಞರಾಗಿದ್ರು ಅವರು. 1900 ಗುರುಸಿದ್ದನಗೌಡರು ನಮ್ಗೇನು ಉಳಿಲಾರ್ದಂಗೆಲ್ಲ ಮಾತಾಡ್ಬಿಟ್ಟಿದ್ದಾರೆ. 1991ರಲ್ಲಿ ದೇಶ ಇನ್ನೇನು ಇನ್ನೊಂದು 15 ದಿನದಲ್ಲಿ ಸಂಪೂರ್ಣ ಏನು ದಿವಾಳಿ ಆಗಂತ ಒಂದು ಸಂದರ್ಭ ಇತ್ತು. ಆವಾಗ ಇವರು PV Narasimha Rao ಅವರು ಪ್ರಧಾನಮಂತ್ರಿ ಆಗಿದ್ರು. ಆಗ ಇವ್ರನ್ನ ಮನಮೋಹನ್ ಸಿಂಗ್ ಅವ್ರನ್ನ ಕರೆದು ಅವ್ರ ಸಲಹೆಯನ್ನು ತಗೊಂಡು ಮತ್ತೆ ಎಲ್ಲ ಆರ್ಥಿಕ ಉದಾರೀಕರಣ ಮಾಡಿ ದೇಶನ ಬಲಿಷ್ಠ, ಆರ್ಥಿಕವಾಗಿ ಬಲಿಷ್ಠ ಮಾಡಿದಂಥ ವ್ಯಕ್ತಿ ಮತ್ತು ದೇಶವನ್ನು ಆರ್ಥಿಕ ಸಂಕಷ್ಟದಿಂದ ಕಾಪಾಡಿದಂಥ
ದುಃಖದ ಒಂದು ಮಡಿಲಲ್ಲಿದ್ದಾರೆ. ಅವರಿಗೆ ಒಂದು ಶಾಂತಿ ಕೋರಿ, ಶಾಂತಿಯನ್ನ ಕೋರಿ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನ ಅರ್ಪಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಕೂಡ ಅವಕಾಶ ಕೊಟ್ಟಂತ ಎಲ್ಲ ಸಮಸ್ತ ಇಲ್ಲಿ ಬಂದಿರತಕ್ಕಂಥ ನನ್ನ ಕೂಡ್ಲಿಗಿ ಕ್ಷೇತ್ರದ ಸಮಸ್ತ ನಾಗರಿಕರ ಪರವಾಗಿ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ 2 ನಿಮಿಷ ಮೌನವನ್ನ ಆಚರಣೆ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಅಟೆನ್ಷನ್. ವಿಶ್ರಾಂತಿ.
ಅಣ್ಣ ಹಾಕ್ತಾನೆ ಬಿಡ, ಅಣ್ಣ ಹಾಕ್ತಾನೆ ಕುಂತ್ಕಂತಾನಲ್ಲಿ ಅರಳಿ ಕಟ್ಟೆ ಐತಿ, ಕುಂತ್ಕೊಂಡ್ ಜ್ಞಾನೋದಯ ಮಾಡ್ಕೊಂತ.
ಪ್ರತಿ ಇದನ್ನ ಸಿದ್ಧತೆ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ಬಹಳ
ಪಟ್ಟಣದ ಎಲ್ಲ ಕಾಂಗ್ರೆಸ್ ಮುಖಂಡರೇ ಹಾಗೂ ಊರಿನ ಎಲ್ಲ ಮುಖಂಡರುಗಳೇ, ಇವತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕುರಿತಾಗಿ ಇಡೀ ಬರೀ ರಾಷ್ಟ್ರಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ತುಂಬಲಾರದ ನಷ್ಟ ಅಂತೇಳಿ ಹೇಳಕ್ಕೆ ವೈಯಕ್ತಿಕವಾಗಿ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಅವರು ಕಡು ಬಡತನದಿಂದ ಅವ್ರ ಶಾಲೆಗೆ ಹೋಗ್ಬೇಕಾದ್ರೆ ಚಪ್ಪಲಿ ಕೂಡ ಹಾಕೊಳ್ಳೋಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಂತ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಒಂದು ರಾಷ್ಟ್ರ ಅಲ್ಲ, ಇಡೀ ವಿಶ್ವಕ್ಕೆ ಮಾದರಿ ವ್ಯಕ್ತಿಯಾಗಿ ಇಡೀ ವಿಶ್ವದೆಲ್ಲೆಡೆ ಆರ್ಥಿಕ ಮುಗ್ಗಟ್ಟು ಉಂಟಾದಾಗ ಭಾರತದ ಆರ್ಥಿಕತೆ ಬಹಳ ಸದೃಢವಾಗಿತ್ತು. ಅದಕ್ಕೆ ಕಾರಣ ಡಾಕ್ಟರ್ ಮನಮೋಹನ್ ಸಿಂಗ್ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರ ಒಂದು ಆರ್ಥಿಕ ನೀತಿಯಿಂದಾಗಿ ನಮ್ಮ ಭಾರತ ದೇಶ ಸದೃಢವಾಗಿದೆ. ಅದು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳು ಕೂಡ ಒಪ್ಕೊಂಡಿದ್ದಾರೆ. ಅವರೇ ಮನಪೂರ್ವಕವಾಗಿ
ಯೋಜನೆಗಳನ್ನ ಹಾಕಿ ಜಾರಿ ಮಾಡಿದರು. ಅವತ್ತಿನಿಂದಲೇ ಈ ಹಿಂದೆ ದಿವಂಗತ ರಾಜೀವ್ ಗಾಂಧಿ ಅವರು ಕಮ್ಯುನಿಕೇಶನ್ ಮಾಡಲಿಕ್ಕೆ ಸ್ಯಾಮ್ ಪಿಟ್ರೋಡ ಅವರು ಸಲಹೆ ಕೊಟ್ಟು ಏನೋ ಮಹಾನ್ ಭಾರತ ಅಂತೇಳಿ ಏನು ಯೋಜನೆ ಹಾಕಿ ನಮ್ಮ ರಾಜೀವ್ ಗಾಂಧಿ ಅವರು ಪ್ರಾರಂಭ ಮಾಡಿದಾಗ ಓನ್ಲಿ ಟೆಲಿಕಮ್ಯುನಿಕೇಶನ್ ಮಾತ್ರ ನಮ್ಮದು ಹೆಚ್ಚುವಾಗಿ ಇದಾಗಿತ್ತು. ಆದರೆ ಸಾರಿಗೆ ವ್ಯವಸ್ಥೆ ಮತ್ತು ಅಂತಾರಾಷ್ಟ್ರೀಯ ವ್ಯವಸ್ಥೆ, ಆರ್ಥಿಕ ವ್ಯವಹಾರಗಳ ವಿಚಾರವಾಗಿ ಮನಮೋಹನ್ ಸಿಂಗ್ ಅವರು ಏನು ಪ್ರಧಾನಮಂತ್ರಿ ಆದಾಗ 1991ರಿಂದ ಏನು ಮಲ್ಟಿ ನ್ಯಾಷನಲ್ ಕಂಪ್ನೀಸು ಗ್ಯಾಟ್ ಒಪ್ಪಂದ ಮಾಡ್ಕೊಂಡು ನಮಗೆ ಈ ದೇಶದ ಇವತ್ತಿನ ದಿನ ನಾವು ಇಷ್ಟು ಎಲ್ಲರೂ ಒಂದೊಂದು ಬೈಕ್, ಕನಿಷ್ಠ ಬೈಕ್ ಹೊಂದಿದ್ದೀವಿ, ಕಾರ್ಗಳು ಹೊಂದಿದ್ದೀವಿ. ಮಧ್ಯಮ ವರ್ಗದ ಪ್ರತಿಯೊಬ್ಬರು ಕಾರಿನ ಇದರಲ್ಲಿ ಓಡಾಡಬೇಕು ಅನ್ನೋ ಒಂದು ಕನಸನ್ನು ಕಂಡಿದ್ರು. ಮತ್ತು ಕಮ್ಯುನಿಕೇಶನ್ ಹಳ್ಳಿ ಹಳ್ಳಿಗೆ ಕಮ್ಯುನಿಕೇಶನ್ ಆಗ್ಬೇಕಂತೇಳಿ ಅವರು CDOT ಇವನ್ನ ಯೋಜನೆಯನ್ನ ಜಾರಿ ತಂದರು. ಈ ರೀತಿಯಾಗಿ ಇಡೀ ದೇಶದ ಒಂದು ಆರ್ಥಿಕ ಸ್ಥಿತಿಗೆ ಫೌಂಡೇಶನ್ಗೆ ಇವರೇ ಕಾರಣ. ಈ ಭಾರತ ದೇಶದ ಏನು ಆಡಳಿತಾತ್ಮಕವಾಗಿ ಸ್ವತಂತ್ರವಾಗಿ ಬಂದಂತ ಒಂದು ಸಂವಿಧಾನ ಯಾವ ರೀತಿಯಾಗಿ ನಮ್ಮ ಏನು ಡಾಕ್ಟರ್ BR Ambedkar ಅವರು ರಚನೆ ಮಾಡಿಕೊಟ್ರು, ಅಂತಹ ಒಂದು ಸಂವಿಧಾನದ ಆಧಾರದ ಮೇಲೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲರೂ ಸದೃಢರಾಗಬೇಕು ಅಂತೇಳಿ ಎಲ್ಲ ಯೋಜನೆಗಳನ್ನ ಮಾಡಿದವರು ನಮ್ಮ ಮನಮೋಹನ್ ಸಿಂಗ್ ರವರು. ಒಂದು ಸಂದರ್ಭದಲ್ಲಿ ಅಮೇರಿಕ ದೊಡ್ಡಣ್ಣ ಈ ಪ್ರಪಂಚದಲ್ಲಿ, ಅಮೇರಿಕ ದೊಡ್ಡಣ್ಣ ಕೂಡ ಆರ್ಥಿಕವಾಗಿ ಬಹಳ ದಿವಾಳಿಯಾದ ಸಂದರ್ಭದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಹತ್ರ ಬಂದು ಯಾರು ಬರಾಕ್ ಒಬಾಮಾ ಅವರು ಬಂದು ಆರ್ಥಿಕ ಯೋಜನೆಗಳನ್ನು ರೂಪಿಸಿಕೊಂಡು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ನಮ್ಮ ಮನಮೋಹನ್ ಸಿಂಗ್ ರವರು ಸುಧಾರಣೆ ಮಾಡಿಕೊಟ್ಟಿದ್ದಾರೆ. ಅಂಥ ವ್ಯಕ್ತಿ ನಿಜಕ್ಕೂ ಇವತ್ತಿನ ದಿನ ಎಲ್ಲ ಏನು ಯೋಜನೆಗಳಿದ್ದಾವೆ, ಆರ್ಥಿಕವಾಗಿ ನಾವು ಮುಂದುವರಿವಿ. ಇವತ್ತಿನ ಈ ದೇಶ ನಾವು ಇಷ್ಟೆಲ್ಲ ಮುಂದುವರೆದಿದೆ ಅಂದ್ರೆ ಕಾರಣ ಅವರ ಆರ್ಥಿಕ ನೀತಿಗಳೇ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅವನ್ನೇ ಇವತ್ತಿನ ದಿನ ಒಂದು ದಿನ ನಮ್ಮ ಶಿವಣ್ಣವರು ಹೇಳಿದಾಗ ಏನು ಪಾರ್ಲಿಮೆಂಟ್ನಲ್ಲಿ ಅಧಿವೇಶನ ನಡೆಯುವಾಗ ನಮ್ಮ ಡಾಕ್ಟರ್ ಮೋದಿ ಅವರು ಮನಮೋಹನ್ ಸಿಂಗ್ ರವರ ಆರ್ಥಿಕ ನೀತಿಗಳನ್ನು, ಅವರ ಆಡಳಿತವನ್ನು ಬಹಳ ಹೊಗಳಿ ಆಡಿ ಹೊಗಳಿದ್ದಾರೆ. ಆಮೇಲೆ ನಮ್ಮ ಆಡಳಿತ, ಇಡೀ ದೇಶದ ಆಡಳಿತ, ಯಾವುದೇ ಪಕ್ಷ ಆಡಳಿತಕ್ಕೆ ಬಂದರೂ ಅವರ ನೀತಿಯನ್ನು, ಅವರ ಸಲಹೆಗಳನ್ನು ನಾವು ತಗೋಬೇಕು ಅಂತ ಒಂದು ಸೂಚನೆಯನ್ನು ಕೂಡ ಮೋದಿಯವರು ಮಾಡಿದರು. ಇಂಥ ವ್ಯಕ್ತಿ ನಿಜಕ್ಕೂ ಇವತ್ತು ಮರಣ.